ಅವಕಾಶಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಾವಿರದ ಇನ್ನೂರ ಮೂವತ್ತಾರು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ.
ಅಧ್ಯಕ್ಷರೇ, ಆ, ಉತ್ತರವನ್ನ ಒದಗಿಸಲಾಗಿದೆ.
ಇವ್ರು ಹೋಗ್ತಾರೆ, ಇವ್ರು ಆಮೇಲೆ ಕೇಳ್ತೀನಿ, ಉಪಮುಖ್ಯಮಂತ್ರಿ ಹೋಗ್ಬೇಕಂತ ಆ ಉತ್ತರ
ಉತ್ತರವನ್ನು ಒದಗಿಸಿದ್ದಾರೆ, ಆದರೆ ಇದು ಸಮಾಧಾನಕರವಾಗಿಲ್ಲ. ಇದು ಬರೀ ಭರವಸೆ ಅನ್ನೋದು ನನ್ನ ಭಾವನೆ ಮಾನ್ಯ ಸಭಾಪತಿಗಳೇ. ಇಲ್ಲಿ ಹಾಸನ ಜಿಲ್ಲೆಯ ವ್ಯಾಪ್ತಿಯ ಬರುವ ಹೇಮಾವತಿ ಮತ್ತು ಯಗಚಿ ಜಲಾಶಯದ ಶೀತ ಶೀತಪೀಡಿತವಾಗಿಲ್ಲವೆಂದು ಘೋಷಿಸುವ ಗ್ರಾಮಗಳ ವಿಷಯವಾಗಿ ಕೇಳಿದ್ದೆ. ಅಲ್ಲಿ ಮುಖ್ಯವಾಗಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಆನೆಕೆರೆ ಗ್ರಾಮದ ಗ್ರಾಮಸ್ಥರು ಶೀತಪೀಡಿತ ಎಂದು ಪರಿಗಣಿಸಿ ಇದು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಒಂದು ಪ್ರಕರಣ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಇತ್ಯರ್ಥಗೊಳಿಸಿ ಇತ್ಯರ್ಥಪಡಿಸಿ ಆರು ತಿಂಗಳೊಳಗಡೆ ನೀವು ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಮಾನ್ಯ ಸರ್ಕಾರಕ್ಕೆ ಆದೇಶ ನೀಡಿತ್ತು ಮಾನ್ಯ ಉಚ್ಚ ನ್ಯಾಯಾಲಯ. ಆ ಆದೇಶದಂತೆ ಎರಡ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಂದಾಯ ಇಲಾಖೆಯಿಂದ ಎಲ್ಲ ಇಲಾಖೆಗಳಿಗೂ, ವಸತಿ ಇಲಾಖೆ ಆಗ್ಬೋದು, ಆರ್ ಡಿ ಪಿ ಆರ್ ಆಗ್ಬೋದು, ಮುಖ್ಯವಾಗಿ ಇರಿಗೇಷನ್ನು, ಈ ಎಲ್ಲ ಇಲಾಖೆಗಳಿಗೂ ಕೂಡ ಒಂದು ಆದೇಶ ಹೊರಡಿಸ್ತಾರೆ. ಇದು ಮುಖ್ಯ ಪ್ರಾದೇಶಿಕ ಕಮಿಷನರ್ ಪ್ರಾದೇಶಿಕ ಆಯುಕ್ತರು, ರೀಜನಲ್ ಕಮಿಷನರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಮುಖ್ಯ ಇಂಜಿನಿಯರ್ ಆಗ್ಬೋದು, ಎಲ್ಲರೂ ಉನ್ನತ ಅಧಿಕಾರಿಗಳು ಒಳಗೊಂಡಂತೆ ಇಲ್ಲಿ ಒಂದು ಸ ಈ ಆನೆಕೆರೆ ಗ್ರಾಮಕ್ಕೆ ಭೇಟಿನೂ ಕೂಡ ಕೊಡ್ತಾರೆ, ಸ್ಥಳ ಪರಿಶೀಲನೆ ಮಾಡ್ತಾರೆ, ಅದರಂತೆ ಒಂದು ಸಭೆನೂ ಕೂಡ ಮಾಡ್ತಾರೆ. ಅದರ ಪ್ರಕರಣದ ಅನ್ವಯ ಅವರು ಒಂದು ಸಭೆಯಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. ಆ ಒಂದು ಕಮಿಟಿಲಿ ಏನು ತೀರ್ಮಾನ ಆಗುತ್ತೆ ಅದನ್ನ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಇದು ಶೀತಪೀಡಿತವಾಗಿಲ್ಲ, ಇದನ್ನ ಆಲ್ಟರ್ನೇಟಿವ್ಲಿ the alternatively ನಾವು ಡೆವಲಪ್ಮೆಂಟಲ್ ವರ್ಕ್ಸ್ನ ತಗೋಬೇಕಾಗತ್ತೆ ಇಲ್ಲಿ ಅಂತ ಹೇಳ್ತಾರೆ. ಆ ಡೆವಲಪ್ಮೆಂಟಲ್ ವರ್ಕ್ಸ್ ವಿಷಯವಾಗಿ ಒಂದು ಅಂದಾಜು ಪಟ್ಟಿ ಸಲ್ಲಿಸಿ ಅಂತ ನೀರಾವರಿ ಇಲಾಖೆಯಿಂದ ಕೇಳ್ತಾರೆ. ಆ ಇಪ್ಪತ್ತೇಳು ಕೋಟಿ ಇಪ್ಪತ್ತೈದು ಲಕ್ಷ ಯಾವಾಗ ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾನ್ಯ ಇರ ಸರ್ಕಾರದ ನೀರಾವರಿ ಇಲಾಖೆಗೆ ಸಬ್ ಡಿವಿಷನ್ ಇಂದ ಅಂದಾಜು ಪಟ್ಟಿ ಸಲ್ಲಿಸ್ತಾರೆ. ಆದರೆ ಈ ಅಂದಾಜು ಪಟ್ಟಿ ಸಲ್ಲಿಸಿ ಎರಡ್ ಸಾವಿರ ಎರಡೂವರೆ ವರ್ಷ ಆಗಕ್ಕೆ ಬಂತು. ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳೋದೇನೆಂದ್ರೆ, ನೀವಿಲ್ಲಿ ಉತ್ತರದಲ್ಲಿ ಅನುದಾನದ ಲಭ್ಯತೆ ಆಧಾರದ ಮೇಲೆಗೆ ಕಾಮಗಾರಿಗಳನ್ನು ಕೈ ತೆಗೆದುಕೊಳ್ಳಲು ಕ್ರಮ ವಹಿಸಲಾಗುವುದು ಅಂತ ಉತ್ತರ ಕೊಟ್ಟಿದ್ದೀರಾ. ಇದು ನನಗೆ ಮಾತ್ರ ಉತ್ತರ ಅಲ್ಲ. ಈಗ ನಾನು ಒಂದು ಮುಖ್ಯ ಪ್ರಶ್ನೆ ಏನು ಕೇಳೋದಂದ್ರೆ, ಈಗ ಸ ಈಗ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಆರು ತಿಂಗಳೊಳಗಡೆ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಆದೇಶ ಮಾಡಿದ್ದಾರೆ. ಆಗಲೇ ನ್ಯಾಯಾಂಗದ ನಿಂದನೆ ಆಗಿದೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ. ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ತೀರಾ, ಅದನ್ನ ಸ್ಪಷ್ಟೀಕರಣ ಕೊಡಬೇಕು ಅಂತ ನಾನು ಕೇಳಕ್ ಬಯಸ್ತೀನಿ.
ಇದು
ಉಪ ಪ್ರಶ್ನೆ ಇದೆ. ನಾನು
ನಮ್ಮ ಸೂರಜ್ ರೇವಣ್ಣ ಅವರು ಅವರು ಶೀತ ಪ್ರದೇಶದ ಗ್ರಾಮದ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ. ಈಗಾಗಲೇ ಅವರ ಜಿಲ್ಲೆಗೆ ಸೇರ್ತದೆ. ಹದಿನಾರು ಕೋಟಿ ರೂಪಾಯಿ ನಲವತ್ತೆರಡು ಲಕ್ಷ ರೂಪಾಯಿ ಅಷ್ಟು, ನಲವತ್ತೆರಡು ಲಕ್ಷ ಅಷ್ಟು ಈಗಾಗಲೇ ಖರ್ಚು ಮಾಡಿದ್ದೀವಿ. ಇನ್ನೊಂದು ಎಸ್ಟಿಮೇಟ್ ಮಾಡಿಸಿದ್ದಾರೆ ಅವರು, ಅವರೇ ಸಹ ಎಸ್ಟಿಮೇಟ್ ಮಾಡಿಸಿದ್ದಾರೆ ಇಪ್ಪತ್ತೇಳು ಕೋಟಿ ಬೇಕು ಅಂತ. ಒಂದೊಂದು ಊರಿಗೆ ಇದು ಏನಾಗಿಲ್ಲ ಅಂತ ವರದಿ ಬಂದಿದೆ. ಇದು ಬಾರ್ಡರ್ ವಿಲೇಜಸ್ಸು, ಭಾಳ ಹಳ್ಳಿಗಳಿಗೆ ಅವರೇ ಹೇಳಿದ್ರು, ಭಾಳ ಆಫೀಸರ್ಸ್ ಎಲ್ಲ ಹೋಗಿ ಒಂದು ರೌಂಡ್ ಎಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದಾರೆ ಅಂತ ಕೂಡ ಅವರೇ ಹೇಳಿದ್ದಾರೆ. ಇದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. ಎಮರ್ಜೆನ್ಸಿ ಏನಿತ್ತು ಅಂತ ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ನೋಡಿಕೊಂಡು ಕೆಲವು ಸಂದರ್ಭದಲ್ಲಿ ಈಗ ನಾವು ಈಗ ನಮ್ಮ ಇಲಾಖೆಯಲ್ಲಿ ಎಲ್ಲ ಎಮ್ ಎಲ್ ಎಗಳು ಬಂದು ನಮಗೆ ರೋಡ್ ಬೇಕು, ರೋಡ್ ಬೇಕು, ರೋಡ್ ಬೇಕು, ಸಮುದಾಯ ಭವನ ಬೇಕು, ದೇವಸ್ಥಾನ ಬೇಕು ಅಂತ ನೀರಾವರಿ ಇಲಾಖೆಯಲ್ಲಿ ಹಿಡಿದು ಬಿಟ್ಟಿದ್ದಾರೆ. ನಾನು ಯಾವ ಸಮ ನಿಮ್ಮಿಂದನೂ ಒಂದು ಲೆಟ್ರ್ ಬಂತು, ನಾನು ಯಾವುದೂ ರಸ್ತೆ ಕೊಡ್ತಾ ಇಲ್ಲ, ಯಾವ ಸಮುದಾಯ ಭವನ ಕೊಡ್ತಾ ಇಲ್ಲ, ಯಾವ ದೇವಸ್ಥಾನ ಕೊಡ್ತಾ ಇಲ್ಲ. ಹಿಂದೆ ಸರ್ಕಾರದಲ್ಲಿ ಆಗೋಗಿದೆ, ನಾನು ಯಾರ ಮೇಲೂ ತಪ್ಪು ಅಂತ ಹೇಳೋದಿಲ್ಲ. ಈಗ ನಾವು ಮೇಜರ್ ವರ್ಕ್ಸ್ ಎಲ್ಲ ಕ್ಯಾನಲ್ಗಳ ರಿಪೇರಿಗಳಿಗೆ, ಅಚ್ಚುಕಟ್ಟುಗಳಿಗೆ ಓನ್ಲಿ ವಾಟರ್ ರಿಲೇಟೆಡ್ ವರ್ಕ್ ಮಾತ್ರ ನಾವು ತೆಗೆದುಕೊಂಡಿದ್ದೇವೆ. ಇದು ಕೂಡ ನಾನು ಗಮನ ಹರಿಸ್ತೀನಿ. ಇನ್ನೊಂದು ರಿಪೋರ್ಟ್ ನಾನು ತರಿಸ್ಕೊಳ್ತೀನಿ. ಕೋರ್ಟ್ ಮ್ಯಾಟ್ರ್ ಏನಿದೆ ಅಂತ ಅವ್ರೇನೋ ಹೇಳ್ತಾ ಇದ್ದಾರೆ, ಏನಪ್ಪ ಕಂಟೆಂಪ್ಟ್ ಮಾಡಬೇಕು ಅಂತ. ನೋಡೋಣ, ಅದನ್ನ ವಿಚ ವಿಚಾರಿಸ್ತೀನಿ. ಏನು what is the ನ್ಯಾಯಾಂಗದ ಇದು ಇಲ್ಲಿ ಇದೆ. ಆ ದಾವೆ ಸಾವಿರದ ಒಂಬೈನೂರ ಹದಿನೇಳರಲ್ಲೇ ಆಗಿರೋಂಥ ದಾವೆ ಕೂಡ ಇಲ್ಲೆಲ್ಲ ನನ್ನ ಹತ್ರ ಕೂಡ ಒಂದು ವರದಿ ಇದೆ. ತರಿಸ್ಕೊಂಡು ಏನಾದ್ರು ಎಮರ್ಜೆನ್ಸಿ ಏನು ಮಾಡ್ಬೋದು, ಫೈನಾನ್ಷಿಯಲ್ ಇರಬೇಕಲ್ಲ, ನಮ್ಮ ಫೈನಾನ್ಷಿಯಲ್ ಸ್ಟ್ರಕ್ಚರು ಬೇಕಲ್ಲ, ಆ ದೃಷ್ಟಿಯಿಂದ ಫೈನಾನ್ಸ್ ನೋಡಿಕೊಂಡು ಖಂಡಿತ ಸೂರಜ್ ಅವರ ಚಿಂತನೆ ಜನರಿಗೆ ಒಳ್ಳೇದಾಗಬೇಕು ಅಂತ ಕೇಳ್ತಾ ಇದ್ದಾರೆ. ಆದಷ್ಟು ಜಲ್ದಿ ಕ್ರಮ ವಹಿಸ್ತೀವಿ.
ಈಗ ಜಲ್ದಿ ಕ್ರಮ ವಹಿಸ್ತಾರೆ ಅಂತ ಮಾನ್ಯ ಸಚಿವರು ಹೇಳ್ತಾರೆ. ಇಲ್ಲಿ ಕಮಿಟಿ ಏನು ರೆಕಮೆಂಡ್ ಮಾಡಿದೆಯೋ ಅದನ್ನ ಮಾತ್ರ ಮಾಡ ತುರ್ತವಾಗಿ ಮಾಡಬೇಕು ಅಂತ ನಾನು ಮೊದಲನೇದಾಗಿ ನಿಮ್ಮಲ್ಲಿ ಆಗ್ರಹಿಸ್ತೀನಿ. ಯಾವ ನಾನ್ ಗೌರ್ಮೆಂಟ್ ವರ್ಕ್ಸು ಬೇಡ. ಯಾವ ನೀವು ನೀವೇನು ಮೆನ್ಷನ್ ಮಾಡಿದ್ರಿ ಸಮುದಾಯ ಭವನ ಆಗ್ಬೋದು ಅಥವಾ ದೇವಸ್ಥಾನಗಳಾಗ್ಬೋದು, ಅದು ಯಾವುದು ಬೇಡ. ಈಗೇನು ಕಮಿಟಿ ಶಿಫಾರಸ್ ಮಾಡಿದೆಯೋ ಸೀಪೇಜ್ ಡ್ರೈನು ಮುಂತಾದ ಕೆಲಸ ಕಾಮಗಾರಿಗಳು ಮಾಡಬೇಕು ಅಂತ ಕೇಳ್ಕೊತೀನಿ. ನೀವು ಪರಿಗಣಿಸ್ತೀನಿ ಅಂತ ಹೇಳಿದಿರ, ಆದರೆ ಇಲ್ಲಿ ಕೊನೆ ಒಂದು ಉತ್ತರದಲ್ಲಿ ಎರಡು ಕೆ ಶಿಂಗನಹಳ್ಳಿ ಹಾಗೂ ತೆವಡಳ್ಳಿ ಗ್ರಾಮಗಳಲ್ಲಿ ನ್ಯಾಯಾಲಯದ ಪ್ರಕರಣವಿರುವುದರಿಂದ ಈ ಒಂದು ಕಾಮಗಾರಿಗಳು ತಡೆ ಹಿಡಿದಾಗಿದೆ ಅಂತ ಆಗಿದೆ. ಈ ಕೆ ಶಿಂಗನಹಳ್ಳಿ ಗ್ರಾಮದ್ದು ನಿಮ್ಮ ಗಮನದಲ್ಲಿರಲಿ, ನಾಲ್ಕೂವರೆ ವರ್ಷ ಆಗಿದೆ ಆಗಲೇ ಅದು ತಡೆ ಹಿಡಿದು ಆಗಲೇ. ಅದ್ರ ಬಗ್ಗೆ ನೀವೇನಾದ್ರು ಉತ್ತರ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳಕ್ ಬಯಸ್ತೀನಿ.
ನೋಡೋಣ, ಒಂದು ರಿಪೋರ್ಟ್ ತರ್ಸ್ಕೊಳ್ತೀನಿ, ತರ್ಸ್ಕೊಂಡು ಖಂಡಿತ
ಈಗ ಆನೆಕೆರೆ ಗ್ರಾಮಕ್ಕೆ ನೀವು ಇನ್ನೂ ಕೊಡ ಕೊಡ್ತೀನೋ ಇಲ್ವೋ ಅಂತ ನೀವು ಸ್ಪಷ್ಟೀಕರಣನೇ ಕೊಡ್ತಾ ಇಲ್ಲ. ಆದ್ರೆ ಈ ಕೇಶಿಂಗನಹಳ್ಳಿ ಗ್ರಾಮಕ್ಕೆ ಕೇಶಿಂಗನಹಳ್ಳಿ ಗ್ರಾಮಕ್ಕೆ ಅನುದಾನ ಆಗ್ಲೇ ಇದೆ, ತೊಂಬತ್ತೆರಡು ಲಕ್ಷ ಇದೆ.
ನಿಮ್ಮನ್ನ ಫೋನ್ ನಿಮ್ಮ ಹತ್ರ ಫೋನಲ್ಲಿ ಮಾತಾಡ್ಬಿಟ್ಟು ಅದೇನಾದ್ರು ವ್ಯವಸ್ಥೆ ಮಾಡೋಣ.
ಅದನ್ನ ಏನ್ ಮಾಡ್ತೀರಾ ಅಂತ ಅದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಿ. ನ್ಯಾಯಾಲಯದಲ್ಲಿ ಪ್ರಕರಣ ಇದೆ. ಈಗಾಗಲೇ ಮೊನ್ನೆ ಎಚ್ ಕೆ ಪಾಟೀಲ್ ಅವರು ಹೇಳ್ತಾ ಇದ್ರು, ಈಗ ಮಧ್ಯಾಹ್ನ ಹೇಳ್ತಾ ಇದ್ರು ಬಿಲ್ ಪಾಸ್ ಮಾಡಬೇಕಾದ್ರೆ ಎಷ್ಟೋ ಕೇಸ್ಗಳು ಕಂಟೆಂಪ್ಟ್ ಆಗಿದೆ ಅಂತ. ಈ ಪ್ರಕರಣ ನ್ಯಾಯ ನ್ಯಾಯಾಲಯಕ್ಕೆ ಹಂಗಾರೆ ಬೆಲೆನೇ ಇಲ್ವಾ ಹಂಗಂದ್ರೆ ಯಾವ್ದೊಂದು ಸ್ಪಷ್ಟೀಕರಣ ಕೊಟ್ಬಿಡಿ.
ಓಕೆ, ಆಗ್ಬೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.